16ನೇ ಶತಮಾನದ ಶಾಸನ ಇದೆ. 12ನೇ ಶತಮಾನದಲ್ಲಿ ಈ ಬಾವಿ ಮತ್ತು ಗುಡಿಯನ್ನು ನಿರ್ಮಾಣ ಮಾಡಿದಂಥ ವ್ಯಕ್ತಿ ಗದಗಿನ ಕ್ರಿಯಾಶಕ್ತಿ ಪಂಡಿತ ದೇವರಂತ ಈ ಕಂಬದಲ್ಲಿ ಶಾಸನ ಇದೆ.
ಗೆಳೆಯರೇ ನಮಸ್ಕಾರ. ನಾವಿವತ್ತು ಲಕ್ಕುಂಡಿಯಲ್ಲಿರುವಂಥ ಒಂದು ವಿಶಿಷ್ಟವಾದ ಒಂದು ಸ್ಥಳದಲ್ಲಿದ್ದೀವಿ. ಇಲ್ಲಿ ಒಂದು ಗುಡಿ ಅಲ್ಲದೆ ಒಂದು ಕಲ್ಯಾಣಿ ಕೂಡ ಇದೆ. ಈ ಕಲ್ಯಾಣಿಯ ವಿಶೇಷ ಏನು ಅಂದರೆ, ಇದು ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಕಟ್ಟಿರುವಂಥ ಕಲ್ಯಾಣಿ. ಇದನ್ನು ಮುಸ್ಕಿನ ಬಾವಿ ಅಂತ ಸ್ಥಳೀಯರು ಕರೀತಾರೆ. ಇನ್ನು karnataka ದ ಇತಿಹಾಸದಲ್ಲಿ ನಾವು badami ಚಾಲುಕ್ಯರಿರ್ಬೋದು, rashtrakuta ರು ಇರ್ಬೋದು, ಕಲ್ಯಾಣದ ಚಾಲುಕ್ಯರು ಇರ್ಬೋದು, ಅಥವಾ ಮುಂದೆ ಬರುವ ಸಾಕಷ್ಟು ರಾಜಮನೆತನಗಳೆಲ್ಲ ನೋಡಿದ್ರೆ ನೀರಿನ ಸದ್ಬಳಕೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತುಂಬ ಒಂದು ವ್ಯವಸ್ಥಿತವಾಗಿ ಹಿಂದಿನ ನಮ್ಮ ಕನ್ನಡಿಗರು ಕೆಲಸ ಮಾಡಿದ್ದು ಕಂಡು ಬರುತ್ತೆ. ಯಾಕೆಂದರೆ ನೀವು badami ಅಥವಾ ಐಹೊಳೆಯ ಪರಿಸರದಲ್ಲಿ ನೋಡಿದ್ರೆ ಪ್ರತಿಯೊಂದು ಗುಡಿಯ ಸಮೂಹದ ಪಕ್ಕದಲ್ಲೇ ಒಂದು ಬಾವಿ ಅಥವಾ ಕಲ್ಯಾಣಿಯನ್ನು ನಿರ್ಮಿಸಿದ್ದು, ಆ ಮೂಲಕ ಬಂದು ನೀರನ್ನು ಶೇಖರಣೆ ಮಾಡ್ತಿದ್ದು ಕೂಡ ನಮಗೆ ಗಮನಕ್ಕೆ ಬರುತ್ತೆ. ಅಷ್ಟೇ ಅಲ್ಲದೆ ನೀವು ಐಹೊಳೆಯ ಒಂದು ಪ್ರಾಂತ್ಯದಲ್ಲಿ ಇವತ್ತಿಗೂ ಅಷ್ಟೇ ಅಂತರ್ಜಲ ಬತ್ತಿಲ್ಲ. ಕಾರಣ ಏನು ಅಂದರೆ ಆ ಸುತ್ತಮುತ್ತಲಲ್ಲಿ ಅಷ್ಟೊಂದು ಸ್ಥಳದಲ್ಲಿ ಅವರು ಕಲ್ಯಾಣಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇನ್ನು ಭಾರತದ ನೀವು ನೋಟ್ನಲ್ಲಿ ಏನಾದ್ರು ನೋಡಿದ್ರೆ, 100 ರೂಪಾಯಿ ನೋಟ್ನಲ್ಲಿ ಏನಾದ್ರು ನೋಡಿದ್ರೆ ನಿಮಗೆ ರಾಣಿ ಕಿ ವಾವ್ ಅನ್ನೋದು ಒಂದು ಕಲ್ಯಾಣಿ ಕಂಡು ಬರುತ್ತೆ. ಅದು ಇವತ್ತಿರೋದು ಗುಜರಾತ್ನಲ್ಲಿ. ಅದನ್ನು ಕಟ್ಟಿದ್ದು ನಮ್ಮದೇ chalukya ಮನೆತನ ಆದ ಸೋಲಂಕಿಗಳು. ಸೊ ಆ ಒಂದು ಕಾಲ ಏನು 11, 12, 13ನೇ ಶತಮಾನದ ಆ ಒಂದು ಕಾಲ ಏನಿದೆಯೋ ಆ ಕಾಲದಲ್ಲಿ ನಮ್ಮ ಹೇಗೆ ಒಂದು ಗುಜರಾತ್ನಲ್ಲಿ ಕಲ್ಯಾಣಿಗಳು ಅಥವಾ ರಾಜಸ್ಥಾನದಲ್ಲಿ ನೀರಿನ ಬಳಕೆಗೋಸ್ಕರ ಕಲ್ಯಾಣಿಗಳನ್ನ, ಪುಷ್ಕರಣಿಗಳನ್ನ ಹೇಗೆ ಕನ್ನಡದ ರಾಜಮನೆತನಗಳು ಕಟ್ತಿದ್ರೋ ಅದೇ ರೀತಿ ತುಂಬ ವ್ಯವಸ್ಥಿತವಾಗಿ ಕಲ್ಯಾಣದ ಚಾಲುಕ್ಯರ ಕಾಲದಲ್ಲೂ ಕೂಡ ಸಾಕಷ್ಟು ಕಲ್ಯಾಣಿಗಳನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲದೆ ಈ ನನ್ನೇಶ್ವರ ದೇಗುಲ ಕೂಡ ಕಲ್ಯಾಣದ ಚಾಲುಕ್ಯರ ಕಾಲದ್ದೇನೆ. ಇದ್ರ ಬಗ್ಗೆ ಸಮಗ್ರವಾದ ವಿವರವನ್ನು ನಮ್ಮ ಕಟ್ಟಿಮನೆ ಸರ್ ಅವರು ನೀಡಲಿದ್ದಾರೆ. ಸರ್
ನಮಸ್ಕಾರ ವೀಕ್ಷಕರೇ, ಲಕ್ಕುಂಡಿ ಇತಿಹಾಸ ಪ್ರಸಿದ್ಧ 101 ದೇವಾಲಯ, 101 ಬಾವಿ, 101 ಲಿಂಗುಗಳು ಅಂತ ಹೇಳ್ತೀವಿ. ಈ 101 ಲಿಂಗು ದೇವಾಲಯ ಬಾವಿಗಳಲ್ಲಿ ಇದು ಒಂದು. ಇದಕ್ಕೆ ಮಾಣಿಕೇಶ್ವರ ಅಂತೇನು ಕರಿತೀವಿ, ಇದು ಮಾಣಿಕೇಶ್ವರ ಮುಂದಿರ್ತಕ್ಕಂಥ ಕಲ್ಯಾಣಿಗೆ ಮುಸ್ಕಿನ ಬಾವಿ ಅಂತ ಕರೆದಿದ್ದಾರೆ. ಶಾಸನಗಳಲ್ಲಿ ಎಲ್ಲೂ ಉಲ್ಲೇಖವಿಲ್ಲ ಈ ಮಾಣಿಕೇಶ್ವರ ಆಯಿತು ಮುಸ್ಕಿನ ಬಾವಿ ಅಂತೇಳಿ. ಆದರೆ ಇದಕ್ಕೆ ಯಾಕೆ ಈ ರೀತಿ ಕರೆದ್ರು ಅನ್ನೋದನ್ನು ಇಲ್ಲಿ ಸ್ಥಳೀಯರ ಪ್ರಕಾರ ನಾವು ಕೇಳಿದಾಗ, ಈ ಬಾವಿಯ ಸುತ್ತಲೂ ಬಾರಿ ಹಣ್ಣಿನ ಗಿಡಗಳಿದ್ದು ಮುಸುಕು ಹಾಕಿದ್ದಕ್ಕೆ ಇದಕ್ಕೆ ಮುಸ್ಕಿನ ಬಾವಿ ಅಂತ ಕರೆದ್ರು. ಈ ಮುಸ್ಕಿನ ಬಾವಿ ಅನ್ನುವಂಥ ಅಡ್ಡ ಹೆಸರಿನ ಮಂಥನಗಳು ಇಲ್ಲಿವೆ. ಇದಕ್ಕೆ ಸುತ್ತಮುತ್ತಲು ಇರ್ತಕ್ಕಂಥ ತೋಟಪಟ್ಟಿಗಳು, ಹೊಲಗಳು ಇಲ್ಲಿದಾರಲ್ಲ, ಇವರ ಅಡ್ಡ ಹೆಸರೆಲ್ಲ ಮುಸ್ಕಿನ ಬಾವಿ ಅಂತ ಇವತ್ತಿಗೂ ಕರೀತಾರೆ. ಇಂಥ ಮುಸ್ಕಿನ ಬಾವಿ ಮುಸುಕು ಆವರಿಸಿದ ಅಂದರೆ a well surrounding by trees shadow, the name of that well ಮುಸುಕು ಹಾಕಿದ ಬಾವಿ ಅಂದರೆ ಇಲ್ಲಿ ಮುಸುಕು ಅಂದರೆ ಏನು ಒಂದು ಕವರಿಂಗ್ ಆಗಿ, ಅಂದರೆ ಗಿಡಗಳ ನೆರಳು ಆ ಬಾವಿಯ ಮೇಲೆ ಸೂರ್ಯನ ಕಿರಣಗಳು ಬೀಳಲಾರ್ದಂಗೆ ಏನು ಛತ್ರಿ ಚಾಮರ ಹಿಡಿದಿರ್ತಾರೆ ನೋಡಿ, ಆ ರೀತಿ ನೆರಳು ಆವರಿಸಿದ್ದಕ್ಕೆ ಇದಕ್ಕೂ ಮುಸುಕು ಹಾಕಿದ ಬಾವಿ ಅಂತ ಕರೆದ್ರು ಅಂತ ಹೇಳುತ್ತೆ. ಅದೇ ರೀತಿ ಮುಸುಕಿನ ಬಾವಿಯೊಳಗೆ ನೋಡ್ತಕ್ಕಂಥ ಇದು ಏನಂದರೆ, ಇದಕ್ಕೆ 3 ಪ್ರವೇಶ ದ್ವಾರ ಮೆಟ್ಲುಗಳಿವೆ. ಅಂದರೆ ಇಲ್ಲಿ ಒಳಗಡೆ ಬಾವಿಗೆ ಹೋಗ್ಬೇಕಾರೆ 3 ಕಡೆ ಮೆಟ್ಲು ಇದೆ, ಸುತ್ತಲೂ 12 ಸಣ್ಣ ಸಣ್ಣ ದೇವಕೋಷ್ಟಕಗಳಿವೆ. ಇದಕ್ಕೆ ಹೊಂದಿ ಮೇಲ್ಗಡೆ ತ್ರಿಕೂಟ ದೇವಾಲಯ ಅಂದರೆ ಮಾಣಿಕೇಶ್ವರ, 3 ದೇವಾಲಯ, 3 ಗರ್ಭಗೃಹ, 3 ಗರ್ಭಗೃಹದ ಒಳಗೆ 3 ಈಶ್ವರಲಿಂಗು, ಬಾಗಿಲವಾಡದ ಮೇಲೆ ಗಜಲಕ್ಷ್ಮಿ, ನಂತರ ಬರ್ತಕ್ಕಂಥ 3 ಅಂತರಾಳ ಬಾಗಿಲವಾಡ ಜಾಲಾಂಧ್ರಗಳೊಂದಿಗೆ ಇಲ್ಲೇನು ಆ ಕಡೆ ಈ ಕಡೆ ದೇವಕೋಷ್ಟಕಗಳನ್ನು ಹೊಂದಿ 3 ಗುಡಿಯ ಮಧ್ಯೆ ಒಂದೇ ನವರಂಗ ಇರುವಂಥದ್ದು. ಇದಕ್ಕೆ ಒಂದೇ ಎದುರಿಗೆ ಇರುವಂಥ ಅರ್ಧ ಮಂಟಪ, ಮುಖಮಂಟಪ ಸೇರಿಸಿ ಇದಕ್ಕೆ ತ್ರಿಕೂಟ ದೇವಾಲಯ ಅಂತ ಕರಿತೀವಿ. ಇದಕ್ಕೆ ಮಾಣಿಕೇಶ್ವರ ದೇವಾಲಯ ಅಂತ ಕರೀತಾರೆ. ಇದಕ್ಕೆ ಮಾಣಿಕೇಶ್ವರ ಅಂತ ಯಾಕೆ ಕರೆದ್ರಂದರೆ, ಈ ಗುಡಿಯಲ್ಲಿ 2 ಕಡೆ ಲಿಂಗುಗಳಲ್ಲಿ ಇವತ್ತು ಅದೆಲ್ಲ ಹಾಳು ಮಾಡಿದ್ದಾರೆ. ಮಧ್ಯದಲ್ಲಿ ಮಾತ್ರ ಒಂದು ಲಿಂಗು ಇದೆ. ಇದು ಮಾಣಿಕ್ಯದಂಗೆ ಹೊಳಿತದ ಅನ್ನೋದಕ್ಕೆ ಇದಕ್ಕೆ ಮಾಣಿಕ್ಯೇಶ್ವರ ಅಂತ ಕರೆದ್ರು. ಹ್ಯಾಂಗ ಬಂಗಾರದ ಆಭರಣಗಳಲ್ಲಿ ಮುತ್ತು, ರತ್ನ, ಪಚ್ಚ, ಹವಳ, ಮಾಣಿಕ್ಯವನ್ನು ಅಳವಡಿಸ್ಕೊಂತಾರೋ, ಇದು ಮಾಣಿಕ್ಯದೋಪಾದಿಯಲ್ಲಿ ಈ ಲಿಂಗ ಹೊಳಿತಾ ಇದೆ ಅನ್ನೋದಕ್ಕೆ ಇದಕ್ಕೆ ಮಾಣಿಕ್ಯೇಶ್ವರ ಅಂತ ಕರೆದಿದ್ದಾರೆ. ಆದ್ರೆ ಶಾಸನದಲ್ಲಿ ಉಲ್ಲೇಖ ಇಲ್ಲ. 16ನೇ ಶತಮಾನದ ಶಾಸನ ಇದೆ. 12ನೇ ಶತಮಾನದಲ್ಲಿ ಈ ಬಾವಿ ಮತ್ತು ಗುಡಿಯನ್ನು ನಿರ್ಮಾಣ ಮಾಡಿದಂಥ ವ್ಯಕ್ತಿ ಗದಗಿನ ಕ್ರಿಯಾಶಕ್ತಿ ಪಂಡಿತ ದೇವರಂತ ಈ ಕಂಬದಲ್ಲಿ ಶಾಸನ ಇದೆ. ಈ ಶಾಸನ ಪ್ರಕಟಿತವಾಗಿರುವಂಥ ಇವೆರಡೂ ಶಾಸನಗಳ ಆಧಾರದಿಂದ ಇದಕ್ಕೆ ಮಾಣಿಕೇಶ್ವರ ಹಾಗೂ ಮುಸ್ಕಿನ್ ಬಾವಿ ಅಂತ ಹೇಳ್ತೀವಿ. ಈ ಮಾಣಿಕೇಶ್ವರ ಗುಡಿಯನ್ನು ಮತ್ತು ಬಾವಿಯನ್ನು ನಿರ್ಮಾಣ ಮಾಡಿದಂಥ ವ್ಯಕ್ತಿಯ ಹೆಸರು ಕ್ರಿಯಾಶಕ್ತಿ ಪಂಡಿತ ದೇವರಂತ ಇಲ್ಲಿಯೂ ಇರುವುದರಿಂದ ಈ ಗದಗಿನ ಕ್ರಿಯಾಶಕ್ತಿ ಪಂಡಿತ ಗದಗ ಲಕ್ಕುಂಡಿ hampi ಯಲ್ಲಿದ್ದ, ಅವನು 300 ವರ್ಷ ಇದ್ದ ಅಂತ ಹೇಳ್ತಾ ಈ ಲಕ್ಕುಂಡಿಯ ಬಾವಿಯನ್ನು ನೋಡಿಕೊಂಡು ಒಳಗಿರ್ತಕ್ಕಂಥ ಮಾಣಿಕೇಶ್ವರ ಗುಡಿಯನ್ನು ನಾವು ನೋಡುವ ಬನ್ನಿ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ. ಈಗ ನೀವು ನೋಡ್ತಿರೋದು ಮಾಣಿಕೇಶ್ವರ ದೇಗುಲ. ಬನ್ನಿ, ಈ ಒಂದು ರಚನೆಯನ್ನ ನೋಡಿದ್ರೆ ಇದು ಕಲ್ಯಾಣದ ಚಾಲುಕ್ಯರ ಒಂದು ಆರಂಭಿಕ ಕಾಲದ ಒಂದು ದೇವಾಲಯ ಇದ್ದಂತೆ ಕಾಣುತ್ತೆ. ಯಾಕೆಂದ್ರೆ ಹೊರಭಿತ್ತಿಯ ಮೇಲೆ ನಿಮಗೆ ಹೆಚ್ಚಿನ ಒಂದು ಶಿಲ್ಪದ ರಚನೆಗಳು ಕಾಣಲ್ಲ. ಅದನ್ನು ನೀವು ಉದಾಹರಣೆಯಾಗಿ ತಗೋಬೋದು. ಅದರ ಜೊತೆಗೆ ಇಲ್ಲಿ kannada ಶಾಸನ ಕೂಡ ಇದೆ. ಅಂದರೆ ಈ ದೇವಾಲಯನ ಕಟ್ಟಿದ್ದು ಅಥವಾ ಈ ಒಂದು ಹಳ್ಳಿಗಳಿಗೆ ದಾನದತ್ತಿಗಳನ್ನು ನೀಡಿ.
ವೀಕ್ಷಕರೇ, ಇಲ್ಲಿರ್ತಕ್ಕಂಥ ಬಾವಿಯನ್ನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಲ್ಲೇ 2 2 4, ಆ ಕಡೆ 2 6, ಇಲ್ಲಿ 2 8, ಈ ಕಡೆ 2 10, ಅಲ್ಲೇ ಪ್ರವೇಶ ದ್ವಾರದ ಮೆಟಲ್ಗಳಲ್ಲಿ 2, ಒಟ್ಟಾರೆ 12 ಚಿಕ್ಕದಾದಂಥ ಗುಡಿಗಳ ಏನು ನೀವು ಸಮೂಹ ನೋಡ್ತಾ ಇದ್ದೀರಿ. ದೇವಕೋಷ್ಟಕ ಮಾದರಿಯಲ್ಲಿದ್ದಾವು. ಇಲ್ಲಿ ಸುತ್ತಲೂ ಅಡ್ಡಾಡಲಿಕ್ಕೆ ಬರಲಿಕ್ಕೆ ಒಂದು ಏನು ಪ್ರದಕ್ಷಿಣಾ ಒಂದು ಪಥ ಅದ, ಅದನ್ನು ನೋಡ್ತೀರಿ. ಇಲ್ಲೇನು ನೀರಿದೆ, ಎಷ್ಟು ಆಳ ಇದೆ ಅಂತ ಕೇಳಿದರೆ, ಇಲ್ಲಿರ್ತಕ್ಕಂಥ ಕಂಬಗಳ ಒಂದು ಈ ಎರಡು ಬಾವಿಯ ಮಧ್ಯದಲ್ಲಿ ಒಂದು ಸೇತುವೆ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ 5-6 ಫೂಟಿನ ಒಂದು ಕಂಬಗಳನ್ನಿಟ್ಟು ಅದರ ಮೇಲೆ ಕಂಬಗಳನ್ನು ಪೇರಿಸಿ ಇಲ್ಲಿ ಒಂದು ಮೇಲ್ಸೇತುವೆ ಮಾಡಿದ್ದಾರೆ. ಇಲ್ಲಿ 2 ಕಂಬಗಳು ಇರಬೇಕಾದ್ರೆ ಇಲ್ಲಿ 20 ಫೂಟು ಇಲ್ಲಿ ಒಂದು ಸೇತುವೆ ನೀವು ನೋಡ್ತೀರಿ. 20 ಫೂಟ್ ಸೇತುವೆ ಇಲ್ಲಿದ್ದರೆ ಇನ್ನು 20 ಫೂಟ್ ಕೆಳಗೆ ನೀರಿದೆ. ಬಟ್ 40 ಫೂಟು ಆಳವಾಗಿರುವಂಥ ಈ ಬಾವಿಯೊಳಗೆ ಇವತ್ತು ನೀವು ನೀರಿನ ಮಟ್ಟ 20 ಫೂಟ್ ಇದೆ ಅಂತ ಹೇಳ್ತಾ, ಇಲ್ಲಿ ಕೆಳಗಡೆ ಗರ್ಸ್ನಲ್ಲಿ ಅದು ಬಾವಿ ಇದೆ. ಆ ಗರ್ಸಿನ ನಂತರ ಕರಿಯ ಕಲ್ಲನ್ನು ಬಿಳಿಯ ಕಲ್ಲನ್ನು ಬಳಸಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದರ ಕಾಲಮಾನ 1100 ಕಲ್ಯಾಣ ಚಾಲುಕ್ಯರ ಕಾಲ, 1200 ಕಲ್ಯಾಣ ಚಾಲುಕ್ಯರ ಕಾಲ, 11, 12ನೇ ಶತಮಾನದಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕಲ್ಯಾಣ ಚಾಲುಕ್ಯರ ಕಾಲದ ಮಾಣಿಕೇಶ್ವರ ಮುಸ್ಕಿನ ಬಾವಿ ನೀವು ನೋಡಿದಾಗ ಗೊತ್ತಾಗತ್ತೆ. ಈ ಬಾವಿ ಮತ್ತು ಈ ಗುಡಿ, ಈ ಗುಡಿಯ ಮುಂದೆ ಇರ್ತಕ್ಕಂಥ ಬಾವಿಗೆ 3 ಕಡೆ ಪ್ರವೇಶ ದ್ವಾರ ಮೆಟ್ಲುಗಳನ್ನು ನೀವು ಇಳ್ಕೊಂಡು ನೋಡಿದಾಗ ಇದರ ಒಂದು ಸಾರ್ಥಕತೆ ಅಂದರೆ ಶಿಲ್ಪಕಲೆಯ ವೈಶಿಷ್ಟ್ಯತೆ. ಇದಕ್ಕೆ ಸುತ್ತಲೂ ಏನು ಇವತ್ತು ದುರಸ್ತಿ ಮಾಡಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯವರು ಇದನ್ನು ತಮ್ಮ ವಶಕ್ಕೆ ತಗೊಂಡು ಇಲ್ಲಿ ದೇವಸ್ಥಾನವನ್ನು ಮುಂದಿನ ಭಾಗ ಬಿದ್ದು ಹೋಗಿದ್ದನ್ನು ಪುನರ್ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆಲ್ಲ ನಂಬರ್ ಹಾಕಿದ್ದಾರೆ. ಕೆಲವು ಭಾಗ ಗೋಡೆ ಬಿದ್ದು ಹೋದಂಥ ಕೆಲವು ಕಲ್ಲುಗಳನ್ನು ಬೇರೆದಾಗಿ ಇದಕ್ಕೆ ಸೇರಿಸಿದ್ದಾರೆ. ಇಲ್ಲಿರ್ತಕ್ಕಂಥ ಬಾವಿಯನ್ನು ಸ್ವಲ್ಪ ಎತ್ತರ ಮಾಡಿ ಕೆಳಗಡೆ ಏನು ಒಂದು ಇದ್ರದ್ದು ಏನು ಒಂದು ಗ್ರೌಂಡ್ ಲೆವೆಲ್ ಅಂದರೆ ತಳ ಇತ್ತು ಈ ಬಾವಿಯ ಜೊತೆಗೆ ಈ ದೇವಸ್ಥಾನ ಇತ್ತಲ್ಲ, ಇದನ್ನು ಒಂದು 3 ಫೂಟ್ ಎತ್ತರ ಮಾಡಿ ಇದನ್ನು ಎತ್ತರಕ್ಕೆ ಸಂಬಂಧಪಟ್ಟಂಗೆ ಸುತ್ತಲೂ ಕಟ್ಕಟೆಯನ್ನು, ಕಬ್ಬಿಣದ ಕಟ್ಕಟೆಯನ್ನು ಹಾಕಿ ಈ ಬಾವಿಯ ದುರಸ್ತಿಯೊಂದಿಗೆ ಇದನ್ನು ಪುನರ್ ನಿರ್ಮಾಣ ಮಾಡ್ಯಾರ. ಈ ಬಾವಿಯ ಪುನರ್ನಿರ್ಮಾಣ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲ್ಲಿಂದ ಇದು ಸುತ್ತಲೂ ಇದ್ದಂಥ ಜಾಗೆಯನ್ನು ಈ ಸುತ್ತಲೂ ಇರ್ತಕ್ಕಂಥವ್ರ ಕಡೆಯಿಂದ ತೆಗೆದುಕೊಂಡು ಇಲ್ಲೊಂದು ಸುಂದರವಾದಂಥ ಒಂದು ಹೂದೋಟ ಉದ್ಯಾನವನ ಮಾಡಿದ್ದು. ಇಲ್ಲಿ ನೋಡ್ಲಿಕ್ಕಂತ ಬರ್ತಕ್ಕಂಥ ಪ್ರವಾಸಿಗರಿಗೆ 101 ಬಾವಿಯಲ್ಲಿ ಈ ಒಂದು ಬಾವಿ ಮಾತ್ರ ನೋಡ್ಲಿಕ್ಕಾಗ್ತದೆ. ಇನ್ನು 2-3 ಬಾವಿಗಳು ಭಾರತೀಯ ಪುರಾತತ್ವ ಸಂರಕ್ಷಣಾ ಇಲಾಖೆಯಲ್ಲಿಲ್ಲ. ಅವೆಲ್ಲ ರಾಜ್ಯ ಸರ್ಕಾರದ ಒಂದು ಸಂರಕ್ಷಿತ ಸ್ಮಾರಕಗಳ ಜೊತೆಗೆ ಅಲ್ಲಿ ಉಳಿದಂಥ 3-4 ಬಾವಿಗಳನ್ನು ಸುಧಾ ರಾಜ್ಯ ಸಂರಕ್ಷಿತ ಸ್ಮಾರಕಗಳನ್ನು 22 ಸ್ಮಾರಕಗಳನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದಿಂದ. ಇಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯಿಂದ 6 ದೇವಾಲಯಗಳು ಮತ್ತು ಒಂದು ಬಾವಿಯನ್ನು ಸಂರಕ್ಷಣೆ ಮಾಡೋದ್ರ ಜೊತೆಗೆ ಲಕ್ಕುಂಡಿಯ ಸ್ಥಳೀಯ ಶಿಲ್ಪ ಸಂಗ್ರಹಾಲಯವನ್ನು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಎಸ್.ಆರ್. ರಾವ್ ಕಾಲದಲ್ಲಿ, ಅಂದರೆ superintendent of archaeologist S.R. Rao ಅವರ ಅವಧಿಯೊಳಗೆ ಇಲ್ಲೊಂದು ವಸ್ತು ಸಂಗ್ರಹಾಲಯ ನಿರ್ಮಾಣ ಆಯಿತು. ಇದನ್ನು ಅಭಿವೃದ್ಧಿ ಮುಂದಿನ ಅಧಿಕಾರಿಗಳು ಅಭಿವೃದ್ಧಿಪಡಿಸಿದರು. ಹೀಗಾಗಿ ಲಕ್ಕುಂಡಿಗೆ ನೋಡ್ಲಿಕ್ಕೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಇಲ್ಲಿರ್ತಕ್ಕಂಥ 6 ಪ್ರಾಚೀನ ಸ್ಮಾರಕಗಳು, ಒಂದು ಬಾವಿ ನೋಡುವುದರ ಜೊತೆಗೆ ಒಂದು ಸ್ಥಳೀಯ ಶಿಲ್ಪ ಸಂಗ್ರಹಾಲಯವನ್ನು ನೋಡ್ತಾರೆ ಅಂತ ಹೇಳ್ತಾ, ಒಟ್ಟಾರೆ ಲಕ್ಕುಂಡಿಯ ಬಗ್ಗೆ ಹೆಚ್ಚು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿದರೆ ಇದು ಬರ್ತಕ್ಕಂಥ ದೇಶ ವಿದೇಶಿ ಪ್ರವಾಸಿಗರಿಗೆ ಬಳ್ಳಾರಿಯನ್ನು hampiಯನ್ನು ನೋಡ್ಲಿಕ್ಕೆ ಬರ್ಬೇಕಾದ್ರೆ ಗೋವಾಲಿಂದ ಬರ್ತಾರೆ, ಗೋವಾಲಿಂದ hampi ನೋಡಕ್ಕೆ ಬರ್ಬೇಕಾದ್ರೆ ಲಕ್ಕುಂಡಿ ಮಧ್ಯೆ ಆಗುತ್ತೆ. ಇನ್ನು hampiಯನ್ನು ನೋಡ್ಲಿಕ್ಕೆ ಬಂದವರು badami ಪಟ್ಟದಕಲ್ಲು ಐಹೊಳೆಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಈ ಲಕ್ಕುಂಡಿ ಆಗುತ್ತೆ. ಒಟ್ಟಾರೆ ಇವೆರಡು ಪ್ರವಾಸಿ ಸ್ಥಳಗಳ ಮಧ್ಯ ಗೋವಾ, hampi ಮತ್ತು badami ಮಧ್ಯೆ ಈ ಲಕ್ಕುಂಡಿ ಬರ್ತಾ ಇರೋದ್ರಿಂದ ಇದನ್ನು ಹೆಚ್ಚು ಅಭಿವೃದ್ಧಿಪಡಿಸಿದರೆ ದೇಶ ವಿದೇಶಿ ಪ್ರವಾಸಿಗರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಈಗ ಹೆಚ್ಚು ದೇಶ ಮತ್ತು ವಿದೇಶಿ ಪ್ರವಾಸಿಗರು badami ಗೆ ಬರ್ತಾರೆ, hampiಗೆ ಬರ್ತಾರೆ. ಲಕ್ಕುಂಡಿಗೆ ಯಾಕೆ ಕಡಿಮೆ ಬರ್ತಾರೆ ಅಂದರೆ ಇದು ಇನ್ನೂ ಅಭಿವೃದ್ಧಿ ಪಡಿಸಿಲ್ಲ, ಪಡಿಸ್ಬೇಕಂತ ಹೇಳ್ತಾ ಒಟ್ಟಾರೆ ಇದಕ್ಕೆ ಸಂಬಂಧಪಟ್ಟಂಥ ಸಚಿವರು ಮತ್ತು ಇಲಾಖೆಯ ಅಧಿಕಾರಿಗಳು ಹೆಚ್ಚು ಗಮನ ಕೊಟ್ಟರೆ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಇಲ್ಲಿ ಕೈಪಿಡಿಯನ್ನು ಅಂದರೆ ಲಕ್ಕುಂಡಿಯ ಒಂದು ಇಂಗ್ಲೀಷು ಮತ್ತು kannada ಆವೃತ್ತಿಯ ಪುಸ್ತಕವನ್ನು ಸಹ ಇಲಾಖೆಯವರು ಪ್ರಕಟಿಸಬೇಕಂತ ಹೇಳ್ತಾ ಇಲ್ಲಿ ಈ ಲಕ್ಕುಂಡಿಯ ದೇವಾಲಯಗಳ ವೀಕ್ಷಣೆಗೆ ತಾವೇನು ಬರ್ತಾ ಇದ್ದೀರಿ, ಈ ಮುಸ್ಕಿನ ಬಾವಿ ತಪ್ಪದೆ ನೋಡ್ರಿ ಅಂತ ಹೇಳ್ತಾ ಈಗ ಮುಂದಿನ ದೇವಾಲಯಗಳನ್ನು ನೋಡುವ. ನಮಸ್ಕಾರ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.